ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಶ್ರೇಷ್ಠ ಬಂಡವಾಳ ಬಟ ಬಯಲಾಗ್ತದೆ. ಶ್ರೇಷ್ಠ ಮಾಡಿರೋ ನಾಟಕ ಎಲ್ಲರ ಮುಂದೆ ತೆರೆದುಕೊಳ್ತದೆ. ಅಂಥದ್ದು ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠಗೆ ಸರಿಯಾಗಿ ಕಾಫಿ ಕೂಡ ಮಾಡೋಕ್ಕೆ ಬರೋದಿಲ್ಲ. ಕುಸುಮ ಅವರು ಕಾಫಿ ಮಾಡಿ ಹೇಗೆ ಅಂತ ಹೇಳ್ಕೊಟ್ರು. ಅವ್ರು ಹೇಳಿದ ಪ್ರಕಾರನೇ ಮಾಡಿದ್ರು ಕೂಡ ಇಲ್ಲಿ ಶ್ರೇಷ್ಠಗೆ ಯಾವುದನ್ನು ಕೂಡ ನೆಟ್ಟಿಗೆ ಮಾಡೋಕ್ಕೆ ಬರ್ತಿಲ್ಲ. ಅತ್ತೆ ಮಾವಂಗೆ ಕಾಫಿ ಕೊಡ್ತಾಳೆ. ಕಾಫಿ ಕುಡಿತಿದ್ದಾಗ ಈ ಕಡೆ ಇದು ಒಂದು ಕಾಫಿನ ಅಂತ ಹೇಳಿ ನಂಗೆ ಬೇಕಾಗಿಲ್ಲ ಅಂತ ಹೇಳಿ ಧರ್ಮ ಅಂಕಲ್ ಹೇಳ್ತಾರೆ. ಏನದು ಶ್ರೇಷ್ಠ, ಅಷ್ಟು ಮಟ್ಟಕ್ಕೆ ಹೇಳ್ಕೊಟ್ಟಿದ್ರು ಕೂಡ ಕಾಫಿ ಮಾಡೋಕ್ಕೆ ಬಂದಿಲ್ವಲ್ಲ ನಿನಗೆ, ನೆಟ್ಟಿಗೆ ನೀಟಾಗಿ ಕಾಫಿ ಮಾಡ್ಕೊಂಡು ಬಾ ಹೋಗು ಅಂತ ಕಳಿಸ್ತಾರೆ. ಈ ಕಡೆ ಎಲ್ಲರಿಗೂ ಕೂಡ ಕಾಫಿ ಮಾಡ್ಕೊಂಡು ಬರಬೇಕಾಗಿದೆ. ಪೂಜಾ, ಸುಂದ್ರಿ, ಸುನಂದವರು ಹಾಗೆ ಅವ್ರಿಗೆ ಎಲ್ರಿಗೂ ಕೂಡ. ಈ ಕಡೆ ಶ್ರೇಷ್ಠ ಹೋಗ್ತಾರೆ, ಕಾಫಿ ಮಾಡ್ಕೊಂಡು ಬರ್ತಾಳೆ. ಕಾಫಿ ಮಾಡ್ಕೊಂಡು ಬಂದು ಕುಡಿದ್ರೆ ಇದು ಒಂದು ಕಾಫಿನ ಹೋಗು ಮತ್ತೆ ಮಾಡ್ಕೊಂಡು ಬಾ ಅಂತ ಕಳಿಸ್ತಾರೆ. ಮಗದೊಮ್ಮೆ ಕಳಿಸ್ತಾರೆ, ಮಗದೊಮ್ಮೆ ಕಳಿಸ್ತಾರೆ. 4-5 ಬಾರಿ ಕಳಿಸಿದ ನಂತರ ಈಗ ಸ್ವಲ್ಪ ಬೆಟರ್ ಆಗಿದೆ. ಕಲಿಯಮ್ಮ, ಏನೂ ಆಗೋದಿಲ್ಲ, ಭಾಗ್ಯಾಗೆಲ್ಲ ಬಂದ್ಬಿಡ್ತಿತ್ತು. ಅವರಮ್ಮ ಎಲ್ಲ ಹೇಳ್ಕೊಟ್ಟಿದ್ರೆ ನಾನೇ ಅಲ್ವಾ ಹೇಳ್ಕೊಟ್ಟು ಕಳಿಸ್ತು, ನಿನಗೂ ಕೂಡ ಕಳಿಸ್ತೀನಿ, ನೀನು ಕೂಡ ಬೆಸ್ಟ್ ಕುಕ್ ಆಗ್ತೀಯ, ಏನು ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದಾಗೆ ಕಾಫಿ ಮಾಡ್ಕೊಂಡು ಬಂದು ಕೊಟ್ಟ ಮೇಲೆ ಅಬ್ಬಾ ಸಾಕಾಯಿತು ಅಂತ ಅಲ್ಲೇ ಚೇರ್ ಮೇಲೆ ಕೂತ್ಕೊಂಡ್ರೆ, ಏನು ಕೂತ್ಕೊಂಡಿದ್ಯಾ, ಆಲ್ರೆಡಿ ಟೈಮ್ ಆಯಿತು, ನಿಮ್ಮ ಮಾವಂಗೆ ಇಷ್ಟೊತ್ತಿಗಾಗಲೇ ನಿತ್ಯ ಕರ್ಮ ಮುಗೀತಿದ್ದಾಗೆ ಅವ್ರಿಗೆ ಕಾಫಿ ಕೊಟ್ಬಿಡ್ಬೇಕು. ಇಷ್ಟೊತ್ತಿಗಾಗಲೇ ಭಾಗ್ಯ 4 ಬಾರಿ ಕಾಫಿ ಕೊಟ್ಟಿರ್ತಿದ್ಲು, ಅಂಥದ್ರಲ್ಲಿ ಕಾಫಿ ಕೊಟ್ಟು ಸುಮ್ಮನೆ ಆಗಿಬಿಟ್ಟಿಯಲ್ಲ, ಎಲ್ರಿಗೂ ಕೂಡ ತಿಂಡಿ ಮಾಡಬೇಕಲ್ವ, ಹೋಗು ತಿಂಡಿ ಮಾಡಿ ಹೋಗು ಅಂತ ಹೇಳಿ ಕಳಿಸ್ತಿದ್ದಾರೆ. ನಂಗೆ ತಿಂಡಿ ಮಾಡೋಕೆ ಹೇಗೆ ಅಂತ ಗೊತ್ತಿಲ್ಲ ಅತ್ತೆ ಅಂದಾಗ, ನಾನಿಲ್ವ ಹೇಳ್ಕೊಡೋದಕ್ಕೆ ನಿನಗೆ, ನಾನು ಹೇಳ್ಕೊಡ್ತೀನಿ, ಏನೂ ಕೂಡ ಯೋಚನೆ ಮಾಡಬೇಡ ಬಾಯ್ಲಿ ಅಂತ ಹೇಳಿ ಅಡುಗೆ ಮನೆ ಕರ್ಕೊಂಡು ಹೋಗ್ತಾರೆ. ಹೇಗೆ ಬಿಸಿಬೇಳೆ ಬಾತ್ ಮಾಡಬೇಕು ಎಲ್ಲವನ್ನೂ ಕೂಡ ಹೇಳ್ತಿದ್ರೆ ಶ್ರೇಷ್ಠ ಎಲ್ಲವನ್ನ ಕೂಡ ರೆಕಾರ್ಡ್ ಮಾಡ್ಕೋತಾರೆ. ನಂತರ ನೋಡು ರೆಕಾರ್ಡ್ ಮಾಡ್ಕೊಂಡಿದ್ಯಾ ಅಲ್ವಾ, ನಾನು ಹೇಗೆ ಹೇಳಿದ್ದು ಹಾಗೆ ಮಾಡು, ಭಾಗ್ಯಗೆ ಎಲ್ಲ ಬರ್ತಿರ್ಲಿಲ್ಲ, ನಾನೇ ಪ್ರತಿಯೊಂದು ಕೂಡ ಕಲಿಸಿದ್ದು, ನಿನಗೂ ಕೂಡ ಕಲಿಸ್ತೀನಿ, ಏನು ಯೋಚನೆ ಮಾಡಬೇಡ ಮಾಡು ಅಂತ ಹೇಳ್ತಾರೆ. ತದನಂತರ ಇದನ್ನೆಲ್ಲ ನೋಡಿದ್ದೆ ಈ ಕಡೆ ಭಾಗ್ಯಕ್ಕೆ ತುಂಬ ನೋವಾಗ್ತದೆ. Because ಮಕ್ಕಳು ಹೊಟ್ಟೆ ಹಸ್ಕೊಂಡಿದ್ದಾರೆ, ಯಾರಿಗೂ ಕೂಡ ಇನ್ನೂ ತಿಂಡಿ ಆಗಿಲ್ಲ. ಹಾಗಾಗಿ ಈ ಕಡೆ ಗುಂಡಣ್ಣ ಅಂತೂ ಬಂದಿದ್ದೆ ಅಡುಗೆ ಮನೇಲಿ ಎಲ್ಲ ನೋಡ್ತಾನೆ, ಇನ್ನೂ ಕೂಡ ತಿಂಡಿ ಆಗಿಲ್ಲ. ಆ ಕಡೆ ಶ್ರೇಷ್ಠ ತಾಂಡವ್ ಜೊತೆ ಕಾಲ್ ಮಾಡಿ ಮಾತನಾಡ್ತಿದ್ದಾರೆ. ಎಲ್ಲಿದ್ಯಾ ತಾಂಡವ್, ನಾನಿಲ್ಲ ಆರಾಮಾಗಿರಬೇಕು ಅಂತ ಹೇಳಿ ರಜೆ ಹಾಕ್ಕೊಂಡ್ರೆ ಇದೇನಿದು ನನ್ನ ಪಾಡು ನಾಯಿ ಪಾಡಾಗ್ಬಿಟ್ಟಿದೆ. ಏನು ನಿಜವಾಗ್ಲೂ ಒಂದು ಕಡೆ ನಿಮ್ಮಮ್ಮ, ಒಂದು ಕಡೆ ಭಾಗ್ಯ, ಎಲ್ಲರೂ ಕೂಡ ಹೇಗೆ ಗೋಳೈಕೋತಾರೆ ಗೊತ್ತಾ, ಪದೇ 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 ಎಷ್ಟು ಸತಿ ಕಾಫಿ ಮಾಡಿಸ್ಕೊಂಡ್ರು ಗೊತ್ತಾ, ಈಗ ತಿಂಡಿ ಮಾಡಬೇಕಂತ ಯಾರು ಬೇಕಿದ್ದಲ್ಲ ಅಂತ ಏನು ಮಾತಾಡ್ತಿದ್ದೆ ಶ್ರೇಷ್ಠ, ಮನೆ ಸೊಸೆ ಆದಮೇಲೆ ಇದೆಲ್ಲ ಕೂಡ ಮಾಡಬೇಕಲ್ವ, ಅದರಲ್ಲಿ ಏನಿದೆ, ಅಮ್ಮನ ಬೆಸ್ಟ್ ಸೊಸೆ ಅನ್ನಿಸ್ಕೋಬೇಕಲ್ವ. ನಿಜ ಹೇಳಬೇಕು ಅಂದರೆ ಅಮ್ಮ ನಿನ್ನನ್ನು ಸೊಸೆ ಅಂತ ಒಪ್ಕೊಂಡು ಒಳಗಡೆ ಸೇರಿಸ್ಕೊಂಡಿದ್ದಾರೆ, ಅದೇ ನಮ್ಮ ಪುಣ್ಯ. ಅಂಥದ್ರಲ್ಲಿ ಯಾಕೆ ಈ ರೀತಿ ಆಡ್ತಿದ್ಯಾ ಅಂದಾಗ ಎಲ್ಲಿದ್ಯಾ ನೀನು, ರೆಸ್ಟ್ ಅಂತ ಅಂದ್ಕೊಂಡು ನನಗಿಲ್ಲಿ ಕಷ್ಟ ಆಗ್ತದೆ ಅಂದಾಗ ನೀನೇ ತಾನೇ ಹೇಳಿದ್ದು ನಾನು ಮನೆಗೆ ಬರಬೇಕು ಅಂತ. ಈಗ ಮನೆಗೆ ಕರ್ಕೊಂಡು ಬಂದಿದ್ದೀನಿ, ಅಮ್ಮನೂ ಕರ್ಕೊಂಡು ನಿನ್ನ ಒಳಗಡೆ ಕರ್ಕೊಂಡಿದ್ದಾರೆ. ಇನ್ನು ನನ್ನನ್ನು ಏನೂ ಕೂಡ ಕೇಳಬೇಡ, ನನ್ನಿಂದ ಇನ್ನೇನು ಕೂಡ ಆಗೋದಿಲ್ಲ. ಕರ್ಕೊಂಡು ಬಾ ಅಂದೆ, ಕರ್ಕೊಂಡು ಬಂದಿದ್ದೀನಿ, ಇನ್ನು ನಿನ್ನ ಪಾಡು, ನನಗೆ ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ, ನಾನು ರಿಲ್ಯಾಕ್ಸೇಷನ್ ಮೋಡಲ್ಲಿದ್ದೀನಿ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಅಂತೂ ಉರ್ದೋಗ್ತಿದ್ದಾಳೆ. ನಂತರ ಅಡುಗೆ ಮನೆಗೆ ಹೋಗ್ತಾಳೆ. ಅದನ್ನು ನೋಡ್ಕೊಂಡು ಮಾಡೋದಂತೂ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂತ, ಅರ್ಥನೂ ಆಗ್ತಿಲ್ಲ, ತಲೆ ಎಲ್ಲ ಕೆಟ್ಟೋಗ್ತಿರುತ್ತೆ. ಆ ಕಡೆ ಭಾಗ್ಯ ಕುಸುಮವ್ರ ಹತ್ರ ಬಂದಿದ್ದೆ, ಅತ್ತೆ ದಯವಿಟ್ಟು ನಾನು ಈ ರೀತಿ ಮಾತಾಡ್ತೀನಿ ಅಂತ ಅನ್ಕೋಬೇಡಿ, ಗುಂಡಣ್ಣ, ತನ್ವಿ, ಪೂಜಾ, ನೀವು ಎಲ್ಲರಿಗೂ ಕೂಡ ಹೊಟ್ಟೆ ಹಸುವಾಗಿರುತ್ತೆ, ಮಾವ ಕೂಡ ಟ್ಯಾಬ್ಲೆಟ್ಸ್ ತೊಗೋಬೇಕು, ನಿಮಗೆ ಬೇರೆ ವಯಸ್ಸಾಗಿದೆ, ಈ ರೀತಿ ಎಲ್ಲ ಹಸ್ಕೊಂಡಿದ್ರೆ ಏನು ಚಂದ, ನಾನೇ ಹೋಗಿ ತಿಂಡಿ ಮಾಡಿಬಿಡ್ತೀನತ್ತೆ ಪ್ಲೀಸ್ ಅತ್ತೆ ಅಂತ ಕೇಳ್ಕೊಂಡಾಗ ಏನು ಮಾತಾಡ್ತಿದ್ಯಾ ಬಾಗ, ನಾವಿಬ್ಬರು ಏನು ಮಾತಾಡ್ಕೊಂಡಿದ್ವಿ, ನಾನು ಏನು ಹೇಳಿದೆ ಆ ರೀತಿ ಮಾಡಬೇಕಷ್ಟೆ, ಮಾಡ್ತೀನಿ ಹಾಗೆ ಹೇಗೆ ಅಂತ ಅನ್ನೋ ಹಾಗಿಲ್ಲ ಅಂತ ಕುಸುಮವ್ರು ಹೇಳ್ತಾರೆ. ನಂತರ ಧರ್ಮ ಅಂಕಲ್ ಕೂಡ, ನೋಡಮ್ಮ ಭಾಗ್ಯ, ಕುಸುಮ ಏನು ಮಾಡಿದ್ರು ನೀನು ಒಳ್ಳೇದಕ್ಕೆ ಮಾಡ್ತಿದ್ದಾಳೆ, ಅವಳ ಮಾತನ್ನು ಕೇಳು, ಯಾವುದೇ ಕಾರಣಕ್ಕೂ ಈ ರೀತಿ ಎಲ್ಲ ಇನ್ನೇನೋ ಮಾಡೋಕ್ಕೆ ಹೋಗ್ಬೇಡ, ಅವಳು ಹೇಳ್ದಂಗೆ ಮಾಡು, ಖಂಡಿತವಾಗ್ಲೂ ನಮಗೋಸ್ಕರ ನೀನು ಇಷ್ಟು ವರ್ಷಗಳ ಕಾಲ ಎಷ್ಟೆಲ್ಲ ಕಷ್ಟಪಟ್ಟಿದ್ಯಾ, ಇನ್ನು ಮುಂದೆನಾದರೂ ನೀನು ಚೆನ್ನಾಗಿರಬೇಕು, ನಿನಗೋಸ್ಕರ ಬದುಕಬೇಕು ಅಂತ ಮಾವ ಹೇಳ್ತಿದ್ದಾರೆ. ಎಲ್ಲ ಮನೇಲೂ ಕೂಡ ಸೊಸೆ ಏನಾದರೂ ತಪ್ಪು ಮಾಡಿದ್ರೆ ಸಾಕು, ಹುಡುಕಿ ಹೆಕ್ಕಿ ತೆಗೆದು ಮಾತಾಡೋಣ ಅಂತ ಕಾಯ್ತಿರ್ತಾರೆ. ಆದರೆ ನೀವು ನಿಜವಾಗ್ಲೂ ಗ್ರೇಟ್, ಇಂಥ ಅತ್ತೆ ಮಾವನ ಪಡೆದಿರೋ ನಾನೇ ಪುಣ್ಯವಂತೆ, ನನಗೆ ಒಳ್ಳೇದಾಗಬೇಕು ಅಂತ ಹೇಳಿ ಮಗನ ವಿರುದ್ಧ ಹೋಗಿ ಇಷ್ಟೆಲ್ಲ ನಿನಗೋಸ್ಕರ ಮಾಡಿ ನನ್ನ ಸಹಾಯಕ್ಕೆ ನಿಂತ್ಕೊಂಡು ನನ್ನ ಸಂಸಾರನ ಉಳಿಸೋ ಪ್ರಯತ್ನ ಮಾಡ್ತಿರಲ್ವ, ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಅಷ್ಟರಲ್ಲಿ ತನ್ವಿ ತನ್ಮಯ್ ಇಬ್ಬರು ಕೂಡ ಬರ್ತಾರೆ. ತನ್ಮಯ್ ಅಂತೂ ಹೊಟ್ಟೆ ಹಸುವು ಅಂದ್ಕೊಂಡು ಬರ್ತಾನೆ. ಬಟ್ ಅಮ್ಮನ ಮಾತನ್ನು ಕೇಳ್ತಿದ್ದಾಗೆ ಅಮ್ಮ ತುಂಬ ವಿಚಾರ ಮಾಡ್ಕೋತಾರೆ ಅಂದ್ಕೊಂಡಿದ್ದೆ. ತನ್ವಿ ಹತ್ರ ನಂಗೆ ಹೊಟ್ಟೆ ಹಸುವಾಗ್ತಿಲ್ಲ ಅಂತಲೇ ಹೇಳ್ತೀನಿ, ಯಾಕಂದರೆ ಅಮ್ಮ ತುಂಬ ವಿಚಾರ ಮಾಡ್ಕೋತಾರೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಭಾಗ್ಯ ಅವರು ಹೊಟ್ಟೆ ಹಸುವಾಗ್ತಿದ್ಯಾ ಗುಂಡಣ್ಣ ಅಂದಾಗ, ಇಲ್ಲ ಅಪ್ಪ ನನಗೇನು ಕೂಡ ಹಸುವಾಗ್ತಿಲ್ಲ ಅಂತಾನೆ. ಸುಳ್ಳು ಹೇಳ್ತಿದ್ಯಾ ನೀನು, ನನಗೆ ಗೊತ್ತಾಗತ್ತೆ ನಿಂಗೆ ಹೊಟ್ಟೆ ಹಸುವಾಗ್ತದೆ ಅಲ್ವಾ ಅಂದಾಗ, ಇಲ್ಲಮ್ಮ ನಿಜವಾಗ್ಲೂ ಕೂಡ ನನಗೆ ಯಾವುದೇ ರೀತಿ ಹೊಟ್ಟೆ ಅಂತೂ ಹಸುವು ಆಗ್ತಾನೇ ಇಲ್ಲ ಅಂತ ಹೇಳಿ ಗುಂಡಣ್ಣ ಮಾತನಾಡ್ತಾನೆ. ತದನಂತರ ಆ ಕಡೆ ಶ್ರೇಷ್ಠ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗೆ ಇಲ್ಲಿ ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಫುಡ್ ಡೆಲಿವರಿ ಆಗುತ್ತೆ, ಅದನ್ನೇ ಇವರು ಕೊಟ್ಟರೆ ಆಯಿತು, ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಯಾರಿಗೂ ಕಾಣ್ದಾಗೆ ಇಲ್ಲಿ ಫುಡ್ಡನ್ನು ಆರ್ಡರ್ ಮಾಡ್ತಾಳೆ. ಹೊರಗಡೆ ಕಾಯ್ತಾನೆ ಫುಡ್ ಬರ್ತಿದ್ದಾಗ ಈ ಕಡೆ ತೊಗೋತಾರೆ. ಎಷ್ಟೊತ್ತು ಹಾಗೆ ಹೀಗೆ ಅಂತ ಅವ್ರಿಗೂ ಕೂಡ ಗಲಾಟೆ ಮಾಡಿ ಹೇಗೆ ಒಳಗಡೆ ತೊಗೊಂಡು ಬರ್ತಾರೆ. ಬಂದಿದ್ದೆ ಎಲ್ಲ ಬಾಕ್ಸ್ಗೂ ಕೂಡ ಆ ಒಂದು ತಿಂಡಿನ ಹಾಕಿದ್ದೆ ಡೈನಿಂಗ್ ಟೇಬಲ್ ಮೇಲೆ ಇಡ್ತಾರೆ. ನಂತರ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ಗೆ ಬರ್ತಿದ್ದಾಗೆ ಶಾಕ್ ಆಗುತ್ತೆ, ಏನಪ್ಪ ಇದು ಇಷ್ಟು ಅಚ್ಚುಕಟ್ಟಾಗಿ ಹೇಗೆ ಮಾಡೋಕ್ಕೆ ಸಾಧ್ಯ ಅಂತ. ಈ ಕಡೆ ಭಾಗ್ಯಗೆ ನಂಬೋಕ್ಕಾಗೋದಿಲ್ಲ.
ಯಾಕೆ ಭಾಗ್ಯ ನಂಬೋಕ್ಕಾಗ್ತಿಲ್ವ? ಅತ್ತೆ ಹೇಳ್ಕೊಟ್ಟಾಗೆ ಮಾಡಿದ್ದೀನಿ ಇದನ್ನೆಲ್ಲಾನು ಕೂಡ ಅಂತ ಶ್ರೇಷ್ಠ ಪೋಸ್ ತಗೋತಿದ್ರೆ ಭಾಗ್ಯ ಅಡುಗೆ ಮನೆಗೆ ಹೋಗಿದ್ದೆ. ಎಲ್ಲವನ್ನ ಕೂಡ ಚೆಕ್ ಮಾಡ್ತಿದ್ದಾರೆ. ಯಾವುದೇ ಡಬ್ಬಿ ಖಾಲಿ ಆಗಿಲ್ಲ, ಎಲ್ಲ ಡಬ್ಬಿ ಎಲ್ಲೆಲ್ಲಿರಬೇಕು ಅಲ್ಲೆಲ್ಲ ಇದೆ. ಅದನ್ನು ನೋಡ್ತಿದ್ದಾಗೆ ಅತ್ತೆ ಇವಳು ಸುಳ್ಳು ಹೇಳ್ತಿದ್ದಾಳತ್ತೆ, ನಾಟಕ ಮಾಡ್ತಿದ್ದಾಳೆ, ಇವಳು ಅಡುಗೆನೇ ಮಾಡಿಲ್ಲ ಅತ್ತೆ, ಯಾವ ಡಬ್ಬಿ ಎಲ್ಲೂ ಕೂಡ ಅದಲು ಬದಲು ಆಗಿಲ್ಲ, ಜೊತೆಗೆ ಎಲ್ಲ ಸಾಮಾನು ಕೂಡ ಹಾಗೆ ಇದೆ ಅಂತಿದ್ದಾಗೆ ಅಯ್ಯೋ ಅತ್ತೆ ನಿಜವಾಗ್ಲೂ ಅತ್ತೆ ನಾನು ಯೂಸ್ ಮಾಡ್ಕೊಂಡಿದ್ದೀನಿ, ಬಟ್ ಎಲ್ಲೆಲ್ಲಿ ಇಡಬೇಕು ಅಲ್ಲೇ ಇಟ್ಟಿದ್ದೀನಿ, ಕ್ಲೀನಾಗಿರಲಿ, ನಿಮ್ಗೆ ಕ್ಲೀನ್ ಅಂತಾರೆ ಇಷ್ಟ ಅಲ್ವಾ ಅಂತ ಅಂತ ಶ್ರೇಷ್ಠ ಹೇಳ್ತಿದ್ರೆ ಈ ಕಡೆ ಗುಂಡಣ್ಣ ಮತ್ತು ತನ್ವಿ ಇಬ್ಬರು ಕೂಡ ಫುಡ್ ತಿನ್ನುತ್ತೆ ಫುಲ್ ಖುಷಿಯಾಗಿಬಿಡ್ತಾರೆ. ನಂತರ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠಗಂತೂ ಫುಲ್ ಖುಷಿ ಆಗ್ತದೆ. ಅದರ ನಡುವೆ ಈ ಕಡೆ ಮಾವ ಕೂಡ ಬಂದಿದ್ದೆ ಟೇಸ್ಟ್ ಮಾಡ್ತಾರೆ, ಅವ್ರಿಗೂ ಕೂಡ ಶಾಕ್ ಆಗ್ತದೆ, ಕುಸುಮವ್ರಿಗೂ ಶಾಕ್ ಆಗುತ್ತೆ. ನಂತರ ನಿಜವಾಗ್ಲೂ ತನ್ವಿ ತನ್ಮಯ್ಗೆ ಈ ಫುಡ್ ಇಷ್ಟ ಆಗೇ ಆಗುತ್ತೆ, ಯಾಕಂದರೆ ಇದು ಕೊನೆ ಮೂಲೆಯಲ್ಲಿರ್ತಕ್ಕಂಥ ಹೋಟೆಲ್ದು ಅಂತ ಹೇಳ್ತಾರೆ. ಯಾಕಂದರೆ ಅವರಿಬ್ಬರಿಗೆ ಆ ಹೋಟೆಲ್ ಫುಡ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಅವ್ರು ಹೇಳ್ತಿರೋದು ಅಂದಾಗ ಇಲ್ಲ ಮಾವ ನಾನೇ ಮಾಡಿದ್ದು ಅಂತ ಹೇಳಿ ಶ್ರೇಷ್ಠ ಹೇಳ್ತಿದ್ದೆ. ಎಷ್ಟು ವರ್ಷಗಳಿಂದ ನಾನು ಅಲ್ಲಿನ ಟೇಸ್ಟ್ ತಿಂತಾ ಇಲ್ಲ, ನನಗೆ ಗೊತ್ತಾಗೋದಿಲ್ವಾ ಅಂತಾರೆ. ಈ ಕಡೆ ಕುಸುಮವ್ರು ಕೂಡ ಟೇಸ್ಟ್ ಮಾಡಿದ್ದೆ, ಇಲ್ಲ ಇದು ನಾನು ಮಾಡ್ದಾಗಿಲ್ಲ, ನಾನು ಮಾಡ್ದಾಗಿದ್ದಿದ್ರೆ ಈ ಅದಕ್ಕೆ ಬರ್ತಾನೆ ಇರಲಿಲ್ಲ ಅದು ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಏನು ಅಂದ್ಕೊಂಡಿದ್ರೆ ನೀವು ನನ್ನ ಮೇಲೆ ಗುಬ್ಬೆ ಕೂರಿಸ್ಬೇಕು ಅಂತಲೇ ಡಿಸೈಡ್ ಮಾಡ್ಕೊಂಡಿದ್ರ ಅಲ್ವಾ, ಎಷ್ಟೇ ಚೆನ್ನಾಗಿ ಅಡುಗೆ ಮಾಡಿದ್ರು ಕೂಡ ಯಾವ ರೀತಿ ಎಲ್ಲ ಮಾತಾಡಿ ಕೊಂಕು ಬಾರಿಸ್ತಿದ್ರ ನೋಡಿ, ಏನು ಅಂದ್ಕೊಂಡಿದ್ರ, ಎಷ್ಟು ಅಂತ ಸಹಿಸ್ಕೊಳ್ಳಿ ನಾನು, ಸ್ಟಾಪ್ it ಹಾಗೆ ಹೀಗೆ ಅಂತ ಕೂಗಾಡ್ಬಿಡ್ತಾಳೆ. ನಂತರ ಪ್ಲೀಸ್ ಅತ್ತೆ, ನಾನೇ ತಿಂಡಿ ಮಾಡಿರೋದು, ಹೇಗಿದೆ ನೋಡಿ ಟೇಸ್ಟ್ ಮಾಡಿ ಅಂತಿದ್ದಾಗೆ ಡೋರ್ ಬೆಲ್ ರಿಂಗ್ ಆಗುತ್ತೆ. ಈ ಕಡೆ ಡೋರ್ ಬೆಲ್ಲನ್ನು ಹೋಗಿ ಓಪನ್ ಮಾಡಿ ನೋಡಿದರೆ ಫುಡ್ ಡೆಲಿವರಿ ಬಾಯ್ ಬಂದಿರ್ತಾರೆ. ಅಲ್ಲಿಗೆ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಹೋಗ್ತಾರೆ. ಯಾರು ನೀವು ಅಂದಾಗ ನೀವೇ ಅಲ್ವೇನ್ರಿ ಫುಡ್ ಆರ್ಡರ್ ಮಾಡಿದ್ದು, ಬೂಂದಿ ಮರ್ತೋಗಿತ್ತು ಅದಕ್ಕೋಸ್ಕರ ಕೊಡೋಕೆ ಅಂತ ಬಂದೆ, ತಗೊಳ್ರಿ ಅಂತ ಹೇಳ್ತಿದ್ದಾರೆ. ಶ್ರೇಷ್ಠಾಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈಗ ತಾನೇ ಜೋರು ಮಾಡಿ ರಂಪ ಮಾಡಿ ಬಂದಿದ್ರು. ಈ ಕಡೆ ಭಾಗ್ಯ ಕುಸುಮ ಇಬ್ಬರು ಕೂಡ ಶ್ರೇಷ್ಠನ ನೋಡ್ತಿದ್ದಾರೆ. ಫೈನಲಿ ಒಳಗಡೆ ಬರ್ತಿದ್ದಾಗೆ ಏನಿದು ಹೋಟೆಲಿಂದ ತರಿಸಿ ನಮ್ಗೆಲ್ಲರೂ ಮಂಗ ಮಾಡ್ತಿದ್ಯಾ, ನಮ್ಮೆಲ್ರಿಗೂ ಕೂಡ ಹೋಟೆಲ್ ಊಟ ಹಾಕಿದ್ದು ನಾನೇ ಮಾಡಿದ್ದೀನಿ ಅಂತ ಬಿಲ್ಡಪ್ ಬೇರೆ ಕೊಡ್ತಿದ್ದಿ, ಏನು ಅಂದ್ಕೊಂಡಿದ್ಯಾ ನೀನು ಅಂತ ಹೇಳಿ ಶ್ರೇಷ್ಠ ಮೇಲೆ ಕುಸುಮವರು ಗರಂ ಆಗ್ತಿದ್ದಾರೆ. ಫೈನಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕ ಶ್ರೇಷ್ಠ ಕತೆ ಅದೋ ಗತಿ ಅಂತ ಹೇಳ್ಬೋದು. ಹಾಗಿದ್ರೆ ಮುಂದೆ ಏನಾಗುತ್ತೆ ಮುಂದಿನ ವಿಡಿಯೋ.